ಶಿವಮೊಗ್ಗದ ವಾಸವಿ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವಿಶೇಷ ಪೂಜೆ, ಎಳ್ಳು ಬೆಲ್ಲ ಹಂಚಿ ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ವಾಸವಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಶೇಷಾಚಲ್ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಪ್ರತಿಯೊಬ್ಬರ ಸಮಸ್ಯೆಗೂ ಸ್ಪಂದಿಸುವಂತಹ ವ್ಯಕ್ತಿ, ಒಬ್ಬ ಸಾಮಾನ್ಯವಾಗಿರುವ ವ್ಯಕ್ತಿ, ಸದಸ್ಯರಾದಂತಹ ಶ್ರೀಯುತ ಎಸ್ ಎನ್ ಚನ್ನಬಸಪ್ಪ ಅವರು ಇಲ್ಲಿ ಆಗಮಿಸಿದ್ದಾರೆ.
ಮನೆಗೆ ಬಂದ ಅತಿಥಿಗಳಿಗೆ ಆದರ ತೋರುವುದು. ಪಾಹಿ ಮಾಂ ಪರಮೇಶ್ವರ.
ಹದಿನಾಲ್ಕನೇ ತಾರೀಕು ಅಂತ ಹೇಳಿದ ತಕ್ಷಣ ಜನವರಿ ಹದಿನಾಲ್ಕು ಅಂದ್ರೆ ಸಂಕ್ರಾಂತಿ, makar sankranti ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಮಾತುಗಳನ್ನ ಆಡುತ್ತಾರೆ. ರೈತರಿಗೆ ವಿಶೇಷವಾಗಿ ಇದು ಸಂಭ್ರಮದ ಹಬ್ಬ ಇದು. ಯಾಕೆಂದ್ರೆ ಅವರು ಬೆಳೆದಂತ ಬೆಳೆ ತನ್ನ ಕೈಗೆ ಸಿಗ್ತಾ ಇರುವಂತ ಸಂದರ್ಭಗಳೆಲ್ಲವೂ ಕೂಡ. ಹಾಗಾಗಿ ಸೂರ್ಯ ತನ್ನ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಹೇಗೆ ಸೂರ್ಯ ತನ್ನ ಚಟುವಟಿಕೆಯನ್ನ ನಿರಂತರವಾಗಿ ಮಾಡ್ತಾನೋ, ಸಾಯಂಕಾಲ ಆದ ತಕ್ಷಣ ಮುಳುಗ್ತಾನೆ, ಬೆಳಗ್ಗೆ ಆದ ತಕ್ಷಣ ಹೇಳ್ತಾನೆ, ಎಲ್ರಿಗೂ ಬೆಳಕು ಕೊಡ್ತಾನೆ. ಹೀಗೆ ಅವನ ಡ್ಯೂಟಿ, ಅವನ ಅವನ ಕರ್ತವ್ಯ ಮಾಡ್ತಾನೆ ಇರ್ತಾನೆ ಜಗತ್ತಿಗೆ ಬೆಳಕು ಕೊಡುವಂತ. ಅದೇ ರೀತಿ ರೈತನು ಕೂಡ ಮಾಡುವಂಥದ್ದು. ರೈತ ಈ ದೇಶದ ಬೆನ್ನೆಲುಬು ಅಂತ ಕರೆದಿದ್ದೇವೆ ನಾವು. ಹಾಗಾಗಿ ರೈತನು ಕೂಡ ತನ್ನ ಚಟುವಟಿಕೆ, ಯಾರು ಏನ್ ಮಾಡ್ತಿದ್ದಾರೆ, ಏನಾಗ್ತಿದೆ, ಜಗತ್ತಲ್ಲಿ ಏನ್ ನಡೀತಿದೆ ಏನೂ ಯೋಚನೆ ಮಾಡಲ್ಲ. ಬದಲಾಗಿ ಬೆಳಗ್ಗೆ ಎದ್ದು ಹೊಲಕ್ಕೆ ನೀರು ಬಿಡುವಂತ ಕೆಲಸನ ಮಾಡ್ಲಿಕ್ಕೆ ಹೋಗ್ತಾನೆ, ಉಳುಮೆ ಮಾಡ್ಲಿಕ್ಕೆ ಹೊರಡ್ತಾನೆ, ಹೆಗಲ ಮೇಲೆ ನೇಗಿಲನ್ನು ಹೊತ್ಕೊಂಡು ಹೋಗ್ತಾನೆ, ಎತ್ತುಗಳನ್ನ ಹೊಡ್ಕೊಂಡು ಹೋಗ್ತಾನೆ, ಗಾಡಿಗಳನ್ನ ಕಟ್ಕೊಂಡು ಹೋಗ್ತಾನೆ, ವ್ಯವಸಾಯ ಮಾಡ್ತಾನೆ. ಹೀಗೆ ಅವರಿಗೆ ಯಾವುದೇ ರೀತಿಯ ಬೇರೆ ರೀತಿಯ ಅವನ ಅವನ ಕರ್ತವ್ಯ ಅದು. ಯಾಕಂದ್ರೆ ಈ ದೇಶಕ್ಕೆ ಏನ್ ಅವಶ್ಯಕತೆ ಇದೆ ಅದನ್ನು ಕೊಡುವಂಥದ್ದು ಮಾತ್ರ ರೈತನ ಕಾರ್ಯ ಆಗಿರುತ್ತೆ.
ಸಂಕ್ರಾಂತಿ ಹಬ್ಬ ಇಡೀ ರೈತಾಪಿ ಜನಾಂಗ ಇವತ್ತು ಎಷ್ಟು, ಈ ವರ್ಷ ನನಗೆ ಎಷ್ಟು ಫಸಲು ಬರುತ್ತೆ, ನಾನು ಯಾವಾಗ ಕೊಯ್ಲು ಮಾಡಬೇಕು, ಯಾವಾಗ ಮಾರಾಟ ಮಾಡಬೇಕು, ಆ ಮಾರಾಟ ಮಾಡಿದ ದುಡ್ಡಲ್ಲಿ ಇಡೀ ವರ್ಷ ನನ್ನ ಸಂಸಾರವನ್ನು ಹೇಗೆ ಸಾಗಿಸಬೇಕು, ಇದು ರೈತರ ಪಂಚಾಂಗ. ಯುಗಾದಿ ಪಂಚಾಂಗ ಇಡೀ ವರ್ಷ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಕಳೆದುಕೊಳ್ಳದ ಹಾಗೆ ನಾವು ಮಕ್ಕಳನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳಿ.
ರಂಜಾನ್ ಹಬ್ಬ ಬಹುಶಃ ಯಾವುದೇ ಧರ್ಮದಲ್ಲಿ ಹಿಂದೂ ಅಷ್ಟು ಕಟ್ಟುನಿಟ್ಟಾಗಿ ಆಚರಿಸಬಹುದಾದಂತ ಒಂದು ಹಬ್ಬ ಇದ್ರೆ ಅದು ರಂಜಾನ್. ಉಪವಾಸ ಇರ್ತೀರಿ, ಉಪವಾಸದ ನಂತರ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀರಿ. ಆ ಹಬ್ಬಕ್ಕೋಸ್ಕರ ಇಡೀ ವರ್ಷ ಮಡಿಕೆಯಲ್ಲಿ ಹಣವನ್ನು ಕೂಡಿಡ್ತೀರಿ, ಹೊಸ ಪಾದರಕ್ಷೆಯಿಂದ ನಿಮ್ಮ ಜೀವನವನ್ನು ಪ್ರಾರಂಭ ಮಾಡ್ತೀರಿ. ಕ್ರಿಸ್ಮಸ್ ಒಂದೇ ಒಂದು ಹಬ್ಬ ಕಾಯೋದು. ಯೇಸು ಅವತ್ತು ನಮ್ ಜೊತೆ ಬರ್ತಾನೆ, ನಮ್ ಜೊತೆ ಕಾಣಿಸ್ಕೊಳ್ತಾನೆ, ನಾವು ಅವ್ರ ಜೊತೆ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿ. ದುರದೃಷ್ಟ ಅಂದ್ರೆ ಹಬ್ಬವನ್ನು ಆಚರಿಸದೇ ಇರ್ತಕ್ಕಂಥ ಜನ ಡಿಸೆಂಬರ್ ಮೂವತ್ತೊಂದಕ್ಕೆ ಕ್ರಿಸ್ಮಸ್ ಡೇ ತಗೊಂಡೋಗಿ ಇಟ್ಬಿಟ್ರು. ಡಿಸೆಂಬರ್ ಮೂವತ್ತೊಂದಕ್ಕೂ ಕ್ರಿಸ್ಮಸ್ಗೂ ಏನೇನು ಸಂಬಂಧ ಇಲ್ಲದೆ ಇರ್ತಕ್ಕಂಥ ದಿನ.